ಅಂಜೂರ ಅಂದಾಕ್ಷಣ ನಮಗೆ ನೆನಪಾಗೋದು ರೌಂಡ್ ರೌಂಡ್ ಆಗಿ ಕತ್ತರಿಸಿ ಒಣಗಿಸಿ ಅದನ್ನು ದಾರದಲ್ಲಿ ಮಾಲೆಯಂತೆ ಪೋಣಿಸಿದ ಡ್ರೈ ಫ್ರೂಟ್. ಈ ಅಂಜೂರದಿಂದ ತರಹೇವಾರಿ ಐಟಂಗಳನ್ನ ಮಾಡಬಹುದು ಅಂತ ನಮಗೂ ಗೊತ್ತೇ ಇರಲಿಲ್ಲ. ಮಣ್ಣಿನಲ್ಲೂ ಚಿನ್ನ ಬೆಳೆಯಬಹುದು ಅಂತ ತೋರಿಸಿಕೊಟ್ಟಿದ್ದಾರೆ ನಮ್ಮ ಬಳ್ಳಾರಿ ಜಿಲ್ಲೆಯ ಸಂಜೀವಿನಿ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನದ ಶಾರದಾ ದೇವಿ ಸ್ವಸಹಾಯ ಸಂಘದ ಮಹಿಳೆಯರು. ಸಿಹಿ ತಿನಿಸು ತಯಾರಿಕೆಯಲ್ಲಿ ಇದೊಂದು ಥರ ವಿನೂತನ ಪ್ರಯೋಗ. ಆದರೆ ಯಾವುದೇ ಒಂದು ಬಿಸ್ನೆಸ್ ಅಥವಾ ಹೊಸ ಕೆಲಸ ಶುರು ಮಾಡುವಾಗ ಮುಖ್ಯವಾಗಿ ಬೇಕಾಗಿರುವುದು ಬಂಡವಾಳ. ಸಂಜೀವಿನಿ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನದ ಗ್ರಾಮ ಪಂಚಾಯಿತಿ ಮಟ್ಟದ ಸಂಜೀವಿನಿ ಒಕ್ಕೂಟದಡಿಯಲ್ಲಿ ಬರುವ ಪಿಎಂಎಫ್ಎಂಇ ಯೋಜನೆಯ ಮೂಲಕ ಕಡಿಮೆ ಬಡ್ಡಿ ದರದಲ್ಲಿ ಪಡೆದುಕೊಂಡ ಮೂರು ಲಕ್ಷದ ಅರವತ್ತು ಸಾವಿರ ರೂಪಾಯಿಗಳ ಬಂಡವಾಳ ಇವರ ಸಾಧನೆಗೆ ಮೊದಲ ಮೆಟ್ಟಿಲಾಯಿತು. ಇವರಿಗೆ ವರ್ಷಕ್ಕೆ ಸರಿಸುಮಾರು ಮುನ್ನೂರೈವತ್ತರಿಂದ ನಾನೂರು ಆರ್ಡರ್ಗಳು ಬರುತ್ತಿದ್ದು, ಪ್ರಸ್ತುತ ವರ್ಷಕ್ಕೆ ಐದರಿಂದ ಆರು ಲಕ್ಷ ರೂಪಾಯಿ ವಹಿವಾಟು ನಡೆಸುವ ಪುಷ್ಪ ಅವರ ಮೊಗದಲ್ಲಿ ಸಂತಸದ ನಗು ಮೂಡಿಸಿದ್ದು ಸಂಜೀವಿನಿ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ.
ಕರೋನಾ ಸ್ಟಾರ್ಟ್ ಆಗಿದೆ ಅಲ್ಲ ಟೂ ತೌಸಂಡ್ ಟ್ವೆಂಟಿನಲ್ಲಿ, ಮೂರು ತಿಂಗಳು ಮೇಡಮ್ ನಮ್ಮ ಹಣ್ಣೆಲ್ಲ ಕೊಯ್ದು ತಿಪ್ಪಿಗೆ ಬಿಸಾಕೋದು ಮೇಡಮ್. ಅಷ್ಟು ಲಾಸು ಎಲ್ಲರಿಗೆ ಕರೋನಾದು ತುಂಬ ಎಫೆಕ್ಟ್ ಕೊಟ್ಬಿಟ್ಟಿತ್ತು. ಆವಾಗ ಮತ್ತೆ ನಾವೆಲ್ಲ ಹೋಗಿ ಅಲ್ಲಿ ಟ್ರೈನಿಂಗ್ ತೊಗೊಂಡಿದ್ವಿ ಮೇಡಮ್. ಆವಾಗ ನಮ್ಗೆ ಅಂಜೂರು ಹಿಂಗೆ ರೋಲ್ಸು, ಬಾರು, ಜಾಮು, ಚಿಕ್ಕಿ ಈ ಥರ ಎಲ್ ಮಾಡೋದೆಲ್ಲ ಅವರೇ ಹೇಳ್ಕೊಟ್ಟಿದ್ರು. ಹೇಳ್ಕೊಟ್ಮೇಲೆ ನಾವು ಸಣ್ಣದಾಗಿ ಸ್ಟಾರ್ಟ್ ಮಾಡಿದ್ವಿ.
ಇವರದ್ದೇ ಸ್ವಂತ ವೆಬ್ಸೈಟ್ ಇದ್ದು ಅಮೆಜಾನ್ನಲ್ಲೂ ಇವರ ಉತ್ಪನ್ನ ಟೈಅಪ್ ಆಗಿದೆ. ಈಗ ಬೆಂಗಳೂರು, ಚೆನ್ನೈ, ಧಾರವಾಡದವರೆಗೂ ಮಾರ್ಕೆಟಿಂಗ್ ವಿಸ್ತರಿಸಿರುವ ಇವರ ಸಾಧನೆಯನ್ನು ಮೆಚ್ಚಲೇಬೇಕು. ಸಂಜೀವಿನಿ ರಾಷ್ಟ್ರೀಯ ಜೀವನೋಪಾಯ ಅಭಿಯಾನ ಆಯೋಜಿಸಿರುವ ಅನೇಕ ಸರಸ್ ಮೇಳಗಳಲ್ಲಿ ಇವರಿಗೆ ಪಾಲ್ಗೊಳ್ಳುವ ಅವಕಾಶ ಸಿಕ್ಕಿದ್ದರಿಂದ ತಮ್ಮ ಉತ್ಪನ್ನಕ್ಕೆ ಮಾರುಕಟ್ಟೆ ವಿಸ್ತರಿಸಲು ಸಹಕಾರಿಯಾಗಿದೆ.
ಇವಾಗ ನಮ್ಮಿಂದ ನಾಲ್ಕು ಮಂದಿ ಕೆಲಸ ಸಿಕ್ಕಂಗಾಗಿದೆ. ಆರ್ಥಿಕವಾಗಿ ಅವಾಗಿಂದ ಸ್ವಲ್ಪ ನಾವು ದೃಢ ಆಗಿದ್ದೀವಿ ಮೇಡಮ್.
ಅಂಜೂರ ಅವರಿಗೆ ಬಂಗಾರದ ಭವಿಷ್ಯ ನೀಡಲಿ ಎಂಬುದೇ ಸಂಜೀವಿನಿ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನದ ಶುಭ ಹಾರೈಕೆ.